Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಇದೇ ಕಡೆಯ ಶ್ರಾವಣ ಶನಿವಾರದ ಗುರುವಾರದ ದಿನ ಟ್ವೆಂಟಿ ಫಸ್ಟ್ ಅಂತ ಹೇಳ್ತೀವಿ. ಗುರುಪುಷ್ಯಾಮೃತ ಯೋಗ ಬಂದಿದೆ. ಗುರುವಾರದ ದಿನ ಬಂದರೆ ಗುರುಪುಷ್ಯಾಮೃತ ಯೋಗ ಅಂತ ಹೇಳ್ತೀವಿ. ಭಾನುವಾರ ಬಂದರೆ ರವಿ ಪುಷ್ಯಾಮೃತ ಯೋಗ ಅಂತ ಹೇಳ್ತೀವಿ. ನಕ್ಷತ್ರಗಳಲ್ಲೇ ಬಹಳ ಮುಖ್ಯವಾಗಿರುವಂಥದ್ದು, ಪ್ರಾಧಾನ್ಯವಾಗಿರುವಂಥದ್ದು, ಶಕ್ತಿದಾಯಕವಾಗಿರುವಂಥದ್ದು, ಹಾಗೆ ಅದ್ಭುತಗಳನ್ನು ಸೃಷ್ಟಿ ಮಾಡುವಂಥ ನಕ್ಷತ್ರ ಅಂತ ಹೇಳಬಹುದು ಪುಷ್ಯ ನಕ್ಷತ್ರ. ಈ ದಿನಗಳಲ್ಲಿ ಎಲ್ಲ ರೀತಿಯ ಕಾರ್ಯಗಳನ್ನು ಮಾಡ್ತಾರೆ, ಆದರೆ ಮದುವೆಯನ್ನು ಬಿಟ್ಟು, ಅದು ಬಿಟ್ಟು ನಾವು ಎಲ್ಲ ರೀತಿಯಲ್ಲೂ ಮುಖ್ಯವಾಗಿ ಭೂಮಿಗೆ ಸಂಬಂಧಪಟ್ಟಂಥದ್ದು, ಒಡವೆಗಳು, ವೆಹಿಕಲ್ಸು ಇನ್ವೆಸ್ಟ್ ಮಾಡುವಂಥದ್ದು, ಅಥವಾ ಮಕ್ಕಳಿಗೆ ಫ್ಯೂಚರ್ಗೆ ಕಾಲೇಜು, ಎಕ್ಸಾಮ್ಸು, ಈ ಥರ ನಾನಾ ಥರದ ಒಂದು ಕೆಲಸಗಳು ಅನ್ನೋದು ಇರುತ್ತೆ ಮನುಷ್ಯನಿಗೆ. ಆ ಕೆಲಸಗಳನ್ನು ನೀವು ಮಾಡ್ಕೊಳ್ಳೋದಕ್ಕೆ, ಹೊಸದಾಗಿ ಏನಾದರೂ ಮಾಡ್ಕೊಳ್ಳೋದಕ್ಕೆ ಈ ದಿನ ಅಂದರೆ ಗುರುವಾರದ ದಿನ, ಪುಷ್ಯಮಿ ನಕ್ಷತ್ರದ ದಿನ ಅಮೃತ ಗಳಿಗೆಗಳು ಅಂತ ಹೇಳಬಹುದು. ಅಮೃತ ಕುಡಿದಷ್ಟೇ ನಮಗೆ ಆ ಯೋಗ ಅನ್ನೋದು ಕೂಡಿ ಬರುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ, ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಈ ದಿನ ಸ್ನಾನದ ನೀರಿಗೆ ಅರಿಶಿಣವನ್ನು ಹಾಕ್ಕೊಳ್ಳಿ. ಯಾಕಂದರೆ ಗುರುಗಳಿಗೆ ಬೃಹಸ್ಪತಿ ಎಷ್ಟು ದೊಡ್ಡವನು, ಎಷ್ಟು ಮುಖ್ಯ ಗುರು ಅಂತ ಎಲ್ರಿಗೂ ಗೊತ್ತಿರುವಂಥದ್ದೇ. ಗುರುಬಲ ಅನ್ನೋದು ನಮಗೆ ಸಿಕ್ಕಿದಾಗ ನಾವು ಏನು ಬಯಸಿದ್ರು, ಏನು ಕೇಳಿದ್ರು ಎಲ್ಲವೂ ನಮಗೆ ಆಟೋಮೆಟಿಕ್ಕಾಗಿ ಸಿಗುತ್ತೆ. ಗುರುವಾರದ ದಿನ ಬಂದಿದೆ, ಇನ್ನೂ ಅದ್ಭುತ ಜಾಸ್ತಿ ಈ ಪರಿಹಾರವನ್ನು ಮಾಡ್ಕೊಂಡ್ಬಿಡಿ, ಸಾಕಾಗುತ್ತೆ. ಬೆಲ್ಲದ ಪರಿಹಾರ, ಬೆಲ್ಲ ಅನ್ನೋದು ತುಂಬ ಪರಿಶುದ್ಧವಾಗಿರುವಂಥದ್ದು. ಎಲ್ಲ ದೇವಾನು ದೇವತೆಗಳಿಗೂ ಕೂಡ ನೈವೇದ್ಯ ಪ್ರಸಾದಕ್ಕೆ ನಿವೇದನೆ ಮಾಡುವಂಥ ಪರಿಶುದ್ಧವಾದಂಥ ಒಂದು ಬೆಲ್ಲವನ್ನು ನಾವು ಸ್ವಲ್ಪ ತಗೊಂಡಿದ್ದೆ ಈ ಪರಿಹಾರವನ್ನು. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ನೀವುಗಳು ಏನಾದರೂ ಹೊಸದಾಗಿ ಭೂಮಿಯನ್ನು ತಗೊಂಡಿದ್ರೆ, ಅಂದರೆ ಪ್ರಾಪರ್ಟಿ ಆಗಿರಬಹುದು, ಸೈಟ್ ಆಗಿರಬಹುದು, ಮನೆ ಕಟ್ಟೋದಕ್ಕೆ ಜಾಗ ತಗೊಂಡಿರ್ತೀರಲ್ವ, ತಗೊಂಡಾಗ ನೀವೇನು ಮಾಡಬೇಕು ಅಂದರೆ ಸ್ವಲ್ಪ ಬೂಂದಿ ಆಗಿರಬಹುದು ಅಥವಾ ಸ್ವೀಟ್ ಏನೇ ಆಗಿರಬಹುದು, ಏನು ಸಿಗಲಿಲ್ಲ ಅಂದರೆ ಬೆಲ್ಲ ಮುಖ್ಯವಾಗಿ ಪರಿಶುದ್ಧವಾದ ಪದಾರ್ಥ ಅಂತ ಹೇಳಿದೆ. ಬೆಲ್ಲವನ್ನು ಪುಡಿ ಮಾಡಿಬಿಟ್ಟಿದೆ, ತಗೊಂಡೋಗಿ ನಿಮ್ಮ ಸೈಟಲ್ಲಿ ಫುಲ್ಲು ನಿಮಗೆ ಎಷ್ಟು ಬರುತ್ತೆ ನೋಡಿ ನಿಮ್ಮ ಸೈಟು, ಅದನ್ನು ಕ್ಲೀನಾಗಿ ಚೆಲ್ಲಿಬಿಟ್ಟು ಬನ್ನಿ. ಈ ಥರ ಚೆಲ್ಲಿದಾಗ ವರ್ಷಕ್ಕೆ ಬೇಗ ಬೇಗನೆ ವರ್ಷ ವರ್ಷಕ್ಕೆ ಜಾಗವನ್ನು ಅಂದರೆ ಭೂಮಿಗಳನ್ನು ಕೊಂಡುಕೊಳ್ಳುವ ಯೋಗ ಬರುತ್ತೆ, ಸೈಟ್ಗಳನ್ನು ಕೊಂಡುಕೊಳ್ಳುವ ಯೋಗ ಬರುತ್ತೆ.
ಒಡವೆಗಳನ್ನು ಕೊಂಡುಕೊಳ್ಳುವ ಯೋಗ ಬರುತ್ತೆ. ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಅನುಕೂಲ ಆಗುತ್ತೆ. ಈ ಪರಿಹಾರವನ್ನು ನೀವು ಮಾಡ್ಕೊಂಡು ನೋಡಿ. ನಿಮ್ಮದೇ ಜಾಗ ಇದ್ದರೆ ನೀವು ಇದನ್ನು ಮಾಡಬಹುದು. ತುಂಬ ಚೆನ್ನಾಗಿ ಹೊಸದಾಗಿ ಕೊಂಡುಕೊಳ್ಬೇಕು ಅಂತ ಇರ್ತಾರಲ್ವ, ತಗೊಂಡಾಗ ಈ ಪರಿಹಾರವನ್ನು ಕೂಡ ಮಾಡ್ಕೊಳ್ಳಿ. ಇನ್ನು ಗುರುವಾರ ಈ ಪರಿಹಾರವನ್ನು ಯಾವ ಥರ ಮಾಡ್ಕೊಳ್ಬೇಕು? ಬೆಲ್ಲವನ್ನು ಸ್ವಲ್ಪ ತಗೊಳ್ಳಿ ಸ್ನೇಹಿತರೆ. ಬೆಲ್ಲವನ್ನು ನಾವು ಈ ಪರಿಹಾರಕ್ಕೆ ತಗೊಂಡಾಗ ನಾನು ಹೇಳಿದೆ, ಗುರುಪುಷ್ಯಮಿ ನಕ್ಷತ್ರ ಬಂದಿದೆ, ಗುರುವಾರದ ದಿನ ಬಂದಿದೆ, ಎರಡು ಹಿಂಗೆ ಕೂಡಿ ಬಂದಿದೆ ಅಂದರೆ ನಮಗೊಂಥರ ಅದ್ಭುತ ಅಂತ ಹೇಳ್ಬಹುದು. ಒಂದು ಪ್ಲೇಟನ್ನು ತಗೊಳ್ಳಿ, ತಾಮ್ರ ಪ್ಲೇಟು ಅಥವಾ ಹಿತ್ತಾಳೆ ಪ್ಲೇಟನ್ನು ತಗೊಂಡು ಅದರ ಮೇಲೆ ನೀವು ಸ್ವಲ್ಪ ಬೆಲ್ಲವನ್ನು ಇಡಬೇಕು. ಅದರ ಮೇಲೆ ಸ್ವಲ್ಪ ಅರಿಶಿಣವನ್ನು ಇಡಬೇಕು ಸ್ನೇಹಿತರೆ. ಅರಿಶಿಣ ಹಾಕಬೇಕು, ಗುರುಬಲ ಜಾಸ್ತಿ ಆಗುತ್ತೆ. ಗುರುಬಲದಿಂದನೇ ನಾವು ಎಲ್ಲವನ್ನು ಕೊಂಡ್ಕೊಳ್ತೀವಿ. ಭೂಮಿ, ಒಡವೆ ಹಾಗೂ ಮನೆಗಳು ಕಟ್ಟಿರುವಂಥದ್ದು ಅದು ಯಾವುದೇ ಆಗಿರಬಹುದು, ಅದನ್ನು ತಗೊಳ್ತೀವಿ. ನೀವು ನಾಳೆ ಸ್ನಾನದ ನೀರಿಗೂ ಕೂಡ ಸ್ವಲ್ಪ ಅರಿಶಿಣವನ್ನು ಹಾಕಿ, ಹೆಣ್ಮಕ್ಳಾದರೆ ಕಾಲಿಗೆಲ್ಲ ಅರಿಶಿಣವನ್ನು ಹಚ್ಕೊಳ್ಳುವಂಥ ಅಭ್ಯಾಸ ಇರುತ್ತೆ ನೋಡಿ, ಅವರುಗಳು ಕೂಡ ಹಚ್ಕೊಳ್ಳಿ. ಆ ಥರ ಹಚ್ಚಿದಾಗ ನಮಗೆ ಲಕ್ಷ್ಮೀದೇವಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ತೀವಿ ಸ್ನೇಹಿತರೆ. ಅದರ ಮೇಲೆ ನೀವೇನು ಮಾಡಬೇಕು ಅಂದರೆ, ಅರಿಶಿಣ ಇಟ್ಟಿರ್ತೀರ, ಮೂರು ಅಥವಾ ಐದು ಏಲಕ್ಕಿಗಳನ್ನು ಇಡಬೇಕು. ಈ ಥರ ಇಟ್ಬಿಟ್ಟು ಲಕ್ಷ್ಮೀದೇವಿ ಫೋಟೋ ವಿಗ್ರಹ ಇದ್ದರೆ, ಇಲ್ಲದೇ ಇದ್ದರೂ ತೊಂದರೆ ಇಲ್ಲ, ದೇವ್ರ ಮನೆಯಲ್ಲಿ ನೀವು ಇಡಬೇಕಾಗುತ್ತೆ. ಈ ಥರ ಇಟ್ಬಿಟ್ಟು ಕೇಳ್ಕೊಳ್ಳಿ. ಮನೆಯಲ್ಲಿ ನಿಮಗೆ ಎಲ್ಲ ರೀತಿಯಲ್ಲೂ ಅನುಕೂಲ ಆಗಬೇಕು, ನಮಗೆ ಈ ದಿನ ಒಳ್ಳೆಯದಾಗಬೇಕು ಕೇಳಿಕೊಂಡು ಈ ವರ್ಷ ಪೂರ್ತಿ ನಾವು ನಾವು ಏನಾದರೂ ಒಂದು ಕೆಲಸ ಅಂದ್ಕೊಂಡಿರ್ತೀವಿ ನೋಡಿ, ಆ ಕೆಲಸ ಎಲ್ಲ ಚೆನ್ನಾಗಿ ಆಗಬೇಕು ಅಂತಂದ್ಬಿಟ್ಟು ಬಯಸಿರ್ತೀರಲ್ವ, ಅದನ್ನು ನೆರವೇರಿಸ್ಕೊಳ್ಳೋದಕ್ಕೆ ಈ ರೀತಿ ಕೇಳ್ಕೊಳ್ಬೇಕಾಗುತ್ತೆ. ಮೊದಲು ಮನೆಯನ್ನು ಶುಚಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಾವು ಗುರುವಾರದ ದಿನ ಬಂದಿದೆ ಅಲ್ವಾ, ಅದಕ್ಕೆ ಪೂಜೆ ತುಂಬ ಜನ ಮಾಡುವಂಥವರು ಇರ್ತಾರೆ. ಅದಕ್ಕೆ ಸ್ವಲ್ಪ ನೀವು ಸ್ನಾನದ ನೀರಿಗೆ ಅರಿಶಿಣವನ್ನು ಹಾಕಿ ಸ್ನಾನ ಮಾಡಿ ಮತ್ತೆ ಕಾಲಿಗೆ ಲೇಪನ ಮಾಡ್ಕೊಳ್ಳಿ ಅಂತ ಹೇಳಿದೆ. ಆ ಥರ ಆದಮೇಲೆ ನೀವು ಮನೆಯಲ್ಲಿ ಎಷ್ಟೋ ಜನ ಗುರುವಾರ ಅಂದರೆ ರಾಘವೇಂದ್ರ ಸ್ವಾಮಿಯನ್ನು ಹಾಗೂ ಸಾಯಿಬಾಬಾ ಸ್ವಾಮಿಯನ್ನು ಪೂಜಿಸುವಂಥ ಭಕ್ತಾದಿಗಳು ತುಂಬಾ ಇದ್ದಾರೆ. ಮಾಡಬಹುದು, ನೀವು ಆರಾಮಾಗಿ ಮಾಡ್ಕೊಳ್ಳಿ. ಈ ದಿನ ಸಾಯಿಬಾಬಾ ಭಕ್ತರಾದರೆ ಯಾರಿಗಾದರೂ ಬಡವರಿಗೆ ಹಾಲು, ಬಿಸ್ಕೆಟ್ಟು ಇದನ್ನು ದಾನವಾಗಿ ಕೊಡಬಹುದು. ಆ ದಿನ ಏನೇ ದಾನವಾಗಿ ಕೊಟ್ಟರೂ ಕೂಡ ನಮಗೆ ಇನ್ನಷ್ಟು ಒಳ್ಳೆಯದಾಗುತ್ತೆ. ಈ ಪರಿಹಾರವನ್ನು ನೀವು ಮಾಡ್ಕೊಳ್ತೀರಲ್ವ, ತುಂಬ ಜನ ಹೆಣ್ಮಕ್ಳಿಗೆ ಎಷ್ಟೋ ಒಡವೆಗಳು ಅನ್ನೋದು ಇರೋದಿಲ್ಲ ಸ್ನೇಹಿತರೆ. ತುಂಬ ಆಸೆ ಪಡ್ತಾ ಇರ್ತಾರೆ, ಗಿರ್ವಿ ಇಟ್ಬಿಟ್ಟಿರ್ತಾರೆ, ಕಷ್ಟಪಟ್ಟು ತಗೊಂಡಿರುವಂಥ ಒಡವೆಗಳು ಅಥವಾ ತಗೊಳ್ಳೋದಕ್ಕೆ ಆಗಿರೋದಿಲ್ಲ, ಅವರುಗಳೆಲ್ಲ ಆಸೆ ಪಡ್ತಾ ಇರ್ತಾರಲ್ವ, ಅಂಥವರು ಈ ದಿನ ನೀವು ಈ ಪರಿಹಾರವನ್ನು ಮಾಡಿಕೊಂಡು ಸ್ವಲ್ಪನಾದರೂ ಎಷ್ಟೋ ಸ್ಟಾರ್ಟಿಂಗು ಹನ್ನೊಂದು ರೂಪಾಯಿಯಿಂದ ನೀವು ಸೇರಿಸಬಹುದು. ಒಡವೆ ತಗೊಳ್ಬೇಕು ಅಂತ ಮನಸ್ಸು ಮಾಡಿ ಇರ್ತೀರಲ್ವ, ದುಡ್ಡು ಸ್ವಲ್ಪ ಸ್ವಲ್ಪನೇ ಸೇರಿಸ್ಬೇಕು ಅಂತ ಅಂದ್ಕೊಂಡಿರ್ತೀರಲ್ವ, ಈ ದಿನಕ್ಕೆ ಮಾಡ್ಕೊಳ್ಳಿ. ಬರ್ಕೊಂಡು ಇಷ್ಟು ದುಡ್ಡಿದೆ ಅಂತಂದ್ಬಿಟ್ಟು ಒಡವೆಗೆ ಅಂತ ಪಕ್ಕಕ್ಕಿಡಿ. ಅಥವಾ ಹೊಸದಾಗಿ ಏನಾದರೂ ಚೀಟಿ ಕಟ್ಟಬೇಕು ಅಂತ ಹೇಳಿದ್ರೆ, ಇಲ್ಲಾಂದರೆ ದುಡ್ಡು ಎಲ್ಲಾದರೂ ಇನ್ವೆಸ್ಟ್ ಮಾಡಬೇಕು ಅನ್ನೋ ಪ್ಲ್ಯಾನ್ ಇದ್ದರೆ ಇದನ್ನು ನೀವು ಆರಾಮಾಗಿ ಮಾಡ್ಕೊಳ್ಬಹುದು. ಇಷ್ಟನ್ನು ನೀವು ಮಾಡ್ಕೊಂಡಾದ್ಮೇಲೆ ನೋಡಿ, ಬೆಲ್ಲವನ್ನು ಇಟ್ಟಿರ್ತೀವಿ, ಅದ ಅದರ ಮೇಲೆ ಅರಿಶಿಣ ಹಾಕಿ ಇಲಾಚಿಯನ್ನು ಇಟ್ಟಿರ್ತೀವಿ, ಏಲಕ್ಕಿಯನ್ನು ಕೇಳಿಕೊಂಡು ನೀವು ಅದನ್ನು ಸ್ವಲ್ಪ ಸಮಯದವರೆಗೂ ಅಲ್ಲೇ ಬಿಡಬೇಕು. ಒಂದು ಹತ್ತು ಹದಿನೈದು ನಿಮಿಷ, ಇಲ್ಲಾಂದರೆ ಹಾಫ್ ಆನ್ ಅವರ್ ಆದ್ರೂ ತೊಂದರೆ ಇಲ್ಲ. ಈ ಥರ ಇಟ್ಬಿಟ್ಟಿದೆ. ಇದನ್ನು ತಗೊಂಡು ಆ ಬೆಲ್ಲವನ್ನೆಲ್ಲ ತಗೊಂಡಿದ್ದೆ ಸ್ವಲ್ಪ ಒಂದು ಭಾಗ ನೀವು ಹಸುವಿಗೆ ತಿನ್ನಿಸೋದಕ್ಕೆ ಪಕ್ಕಕ್ಕಿಡಬೇಕು. ಇನ್ನು ಎಲ್ಲವನ್ನು ಮನೆಯಲ್ಲಿ ಇರುವಂಥ ಸದಸ್ಯರು ಪ್ರಸಾದವಾಗಿ ತಗೊಳ್ಳಿ. ಇನ್ನೇನು ಮಾಡಬೇಕು ಅಂದರೆ, ನೀವು ಮುಖ್ಯವಾಗಿ ಹಸು ಸಿಗಲಿಲ್ಲಕ್ಕ, ಹಸು ನಮಗೆ ಹತ್ತಿರದಲ್ಲಿ ಇಲ್ಲ ಅಂತ ಏನಾದರೂ ಹೇಳಿದ್ರೆ ಅಂತಹವರು ಏನು ಮಾಡಬೇಕು ಅಂದರೆ, ಇದನ್ನು ನೀವು ಎಲ್ಲಾದರೂ ಇರುವೆಗಳ ಗೂಡು ಇರುತ್ತಲ್ವ, ಅಲ್ಲಿ ತಗೊಂಡೋಗಿ ಹಾಕ್ಬಿಟ್ಟು ಬರಬೇಕು ಸ್ನೇಹಿತರೆ. ಈ ಥರ ಹಾಕಿದ್ದೆ ಆದರೆ, ಏಕೆಂದರೆ ಎಲ್ಲ ರೀತಿಯ ಪಶು ಪಕ್ಷಿಗಳಿಗೆ ನಾವು ಈ ಸಣ್ಣ ಸೂಕ್ಷ್ಮ ಜೀವಿಗಳಿಗೂ ಕೂಡ ಆಹಾರ ಕೊಟ್ಟ ಪುಣ್ಯ ಫಲ ಅನ್ನೋದು ಸಿಗುತ್ತೆ. ಇರುವೆಗಳಿಗೆ ಯಾವಾಗಲೂ ಅಷ್ಟೇ ಸಿಹಿಯನ್ನು ತಿನ್ನಿಸಿದಾಗ, ಆ ಸಿಹಿಯನ್ನು ನಾವು ನಮ್ಮ ಮನೆಯಲ್ಲೂ ತಿಂದಾಗ ನಮಗೆ ಆ ಪಾಸಿಟಿವ್ ವೈಬ್ರೇಷನ್ ಅನ್ನೋದು ಜಾಸ್ತಿ ಆಗುತ್ತೆ. ಮನೆಯಲ್ಲಿ ನಮಗೆ ತುಂಬ ಸಂತೋಷವಾಗಿರ್ತೀವಿ. ಅದಕ್ಕೆ ಯಾವುದೋ ಒಂದು ರೀತಿಯಲ್ಲಿ ಸಿಹಿಯನ್ನು ನಾವು ಮಾಡ್ತಾ ಇರಬೇಕು. ಪ್ರಸಾದವಾಗಿ ಮಾಡಿಕೊಂಡು ತಿನ್ನೋದ್ರಿಂದ ಶುಭ ವಾರ್ತೆಗಳನ್ನು ಕೇಳ್ತೀವಿ, ಶುಭ ಸಮಾರಂಭಗಳಿಗೆ ನಾವು ಅಟೆಂಡ್ ಆಗ್ತೀವಿ, ನಮ್ಮ ಮನೆಯಲ್ಲಿ ಶುಭ ಸಮಾರಂಭಗಳನ್ನು ಮಾಡ್ಕೊಳ್ತೀವಿ, ಸೆಲೆಬ್ರೇಷನ್ ಮಾಡ್ತೀವಿ. ಆ ದುಡ್ಡು ಅನ್ನೋದು ನಮಗೆ ಒದಕ್ಕೊಂಡು ಬರುತ್ತೆ. ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಈ ಪರಿಹಾರವನ್ನು ಮಾಡಿಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.